So welcome back guys. ಇವತ್ತು ನಾವು ಬಂದುಬಿಟ್ಟು ಹೊಸಪೇಟೆಗೆ ಹೊಂಟಿದ್ವಿ. ಯಾಕಂದರೆ ಅಲ್ಲಿ KSPL trials ನಡ್ತಿದೆ ವಿಜಯನಗರ ಟೀಮ್ದು. ಸೊ ನಾನು 3 ಜನ ಹೋಗ್ತಿದ್ವಿ. ಸೊ ನಾವು ಬೊಮ್ಮನಹಳ್ಳಿಯಿಂದ ಸೀದಾ ಬಂದಿದ್ದು ಮರಮ್ನಳ್ಳಿ ಹತ್ರ. ಸೊ ಇವಾಗ ನಾವು ಮರಮ್ನಳ್ಳಿಗೆ ಎಂಟ್ರಾದ್ವಿ. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ಸಚಿನಣ್ಣ ಮತ್ತು ಅಶೋಕಣ್ಣ ಸಿಕ್ಕರು. ನಮಗಿಂತ ಸ್ವಲ್ಪ ಮುಂಚೆ ಬಂದಿದ್ದರು ಇವರು. ಸೊ ಅಲ್ಲಿಗಿಂತ ಸ್ವಲ್ಪ ಮುಂದೆ ಎಲ್ಲ ಮಾತಾಡ್ಕೊಂಡು ನಾವು ಸ್ವಲ್ಪ ಟಿಫನ್ ಮಾಡಿದ್ವಿ. ಸೊ ಅಲ್ಲಿ ಮಾತಾಡ್ತಿದ್ರು ಹಿಂದೆ ಮೂರ್ತಿಣ್ಣ, ಅಶೋಕಣ್ಣ ಮತ್ತು ರಾಜಣ್ಣ, ಬ್ಯಾಟು ಎಲ್ಲಿ ಹೆಂಗೆ ಅಂತ ಯಾವ ಥರ ಅಂತ ನೋಡ್ಬೋದು. ಆಮೇಲೆ ಮತ್ತು ನಮಗೆ ಬೈಕ್ ಮೇಲೆ ಜಾಯ್ನ್ ಆದರು ಇಲ್ಲಿ ಬಂದು ರಾಜಣ್ಣ ಮತ್ತು ಅನಿಲಣ್ಣ, ಸುನಿಲ್, ಆಕಾಶಣ್ಣ. ಸೊ ಮತ್ತು ನಾವು ಮೂವರು ಒಟ್ಟಿಗೆ ಹೋದ್ವಿ. ಸೊ ಹೋದಾದ್ಮೇಲೆ ಸ್ವಲ್ಪ ಹೊತ್ತು ಹಂಗೆ ಇರಲಿ ಅಂತ ಒಂದು ವೀಡಿಯೋ ಮಾಡಿದ್ವಿ ನಾವು. ಸೊ ಇಲ್ಲಿ ನೋಡ್ಬೋದು ನಮಗೆ ಮೂರ್ತಿಣ್ಣವರು ಆಲ್ the best ಅಂತ ಹೇಳ್ತಿದ್ದಾರೆ. ಸೊ ಇವಾಗಲಿಂದಾನೆ. ಸೊ ಇಲ್ಲಿ ಹಾಗೆ ನಾವು ಡ್ಯಾಮ್ ಕೂಡ ನೋಡ್ಕೊಂಡು ಸೀದಾ ಒಳ್ಳೆ ಸಕ್ಕತ್ತಾಗಿತ್ತು ಗೈಸ್ ಡ್ಯಾಮ್ ಮಾತ್ರ. ಸೊ ಅಲ್ಲಿಂದ ನಾವು ಸೀದಾ ಬಂದಿದ್ದು ಗ್ರೌಂಡ್ ಕಡೆ. ಸೊ ಗ್ರೌಂಡ್ಗೆ ಬಂದ್ವಿ, ಹಂಗೆ ಒಳಗಡೆಯಿಂದನೇ ಬಂದ್ವಿ ಗೈಸ್ ಹೊಸಪೇಟೆಯಿಂದ. ಸೊ ಗ್ರೌಂಡ್ಗೆ ಎಂಟ್ರ್ ಆದ್ವಿ ನಾವು. ಎಂಟ್ರ್ ಆದ ತಕ್ಷಣ ನಮಗೆ ಸಲೀಮಣ್ಣ ಮತ್ತು ಗಣೇಶ ಸಿಕ್ಕರು. ಇಲ್ಲಿ ನೋಡ್ಬೋದು ಸಲೀಮಣ್ಣ ಎಷ್ಟು ಜಾಲಿ ಆಗಿದ್ದಾರೆ ಅಂತ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಮೂರು ಜನ ರಿಜಿಸ್ಟರ್ ಮಾಡಿಕೊಂಡು ಹೆಸರು ಮತ್ತು ಅವರೆಲ್ಲ ಡೀಟೇಲ್ಸ್ ಎಲ್ಲ ಹಾಕಿದರು. ಸೊ ಅದಾದಮೇಲೆ ಸಚಿನಣ್ಣ ಬೌಲಿಂಗಿಗೆ ಕೂಡ ಬಂದರು. ಸೊ ಸಖತ್ತಾಗಿ ಬೌಲಿಂಗ್ ಮಾಡಿದರು ಗೈಸ್. ಬೌಲಿಂಗ್ ಮಾಡಿದಾದ್ಮೇಲೆ ಒಳ್ಳೆ ಬೌಲಿಂಗ್ ಮಾಡಿದ್ರು ಸಚಿನಣ್ಣ. 3 ವಿಕೆಟ್ ಏನೋ ತೆಗೆದ್ರು ಬೌಲಿಂಗ್ ಮಾಡಿದಾಗ. ಆಮೇಲೆ 3 ಜನ ಬ್ಯಾಟಿಂಗಿಗೆ ಬಂದರು. ಸೊ ಇಲ್ಲಿ ನೋಡ್ಬೋದು ಫಸ್ಟ್ ಬಂದ ತಕ್ಷಣವೇ 4 ಹೊಡಿತಾರೆ ಗೈಸ್ ಮಿಡ್ ವಿಕೆಟ್ ಮೇಲೆ. ಸೊ ಆಮೇಲೆ 6 ಹೊಡಿತಾರೆ. ಆಮೇಲೆ ನೋಡ್ಬೋದು ಯಾವ ಥರ 6 ಹೊಡಿತಾರೆ ಅಂತ. ನೋಡಿ, ಇದು ಫಸ್ಟ್ 6 ಅವ್ರದ್ದು. ಸೊ ಇದು ಹೊಡೆದಾದ್ಮೇಲೆ ಮತ್ತೊಂದು ಹೊಡಿತಾರೆ guys. Back to back 2 sixes, 2 total ಆಗಿ 4 6 ಹೊಡಿತಾರೆ ಗೈಸ್. ಅದು ಆದಮೇಲೆ ಎಲ್ಲ ಟ್ರಯಲ್ಸ್ ಮುಗೀತು. ಸೊ ಇಲ್ಲಿ ಸಾಯಂಕಾಲ ಆಯಿತು, ಸಾಯಂಕಾಲ ಕೂಡ ಆಯಿತು. ನಮಗೆ ತುಂಬ ಲೇಟಾಗಿತ್ತು ಹೋಗೋಕ್ಕೆ. ಹಾಗೆ ನಾವು ಗ್ರೌಂಡ್ಸ್ ಎಲ್ಲ ಈ ರೀತಿ ಇತ್ತು. ಇಲ್ಲ ಸಾಯಂಕಾಲ ಹೋಗಬೇಕಾದ್ರೆ ಎಲ್ಲರೂ ಹೋದರು. ಸೊ ನಾವು ಟ್ರಯಲ್ಸ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಬಂದ್ವಿ. ಇಲ್ಲಿ ನೋಡ್ಬೋದು ಗೈಸ್ ನೀವು ಯಾವ ಥರ ಇದೆ ಅಂತ ಹೊಸಪೇಟೆ. ನಂದು ಬಂದು ಬೌಲಿಂಗ್ ಕ್ಯಾಟಗರಿ. ಸೊ ನಂದು ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಾನು ಬೌಲಿಂಗ್ ಮಾಡೋಕ್ಕೆ ಹೋಗ್ಬಿಟ್ಟಿದ್ದೆ ಗೈಸ್. ನಾನು ಮಾಡಿದ್ದು 12 ಬಾಲಲ್ಲಿ ಒಂದೇ 6 ಮತ್ತು ಒಂದು ವಿಕೆಟು, ಉಳ್ಕಿದ್ದೆಲ್ಲ 8 ಬಾಲ್ ಡಾಟ್ ಆಡ್ಸಿದ್ದೀನಿ ಗೈಸ್. ಚೆನ್ನಾಗಿ ಹಾಕಿದ್ದೀನಿ ಅನಿಸುತ್ತೆ. ಸೊ ಇಲ್ಲಿ ನೋಡ್ಬೋದು ತುಂಬ ಲೇಟ್ ಕೂಡ ಆಗಿತ್ತು. ಸೊ ನಾವು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ಕೊಂತ.